ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ, ಹೇಳಿ ಸರ್.
ನಮಸ್ತೆ ಸರ್.
ಹಾಂ.
ಸರ್, ನಮಗೊಂದು ಕಾರ್ ಗಾಡಿ ಕಳ್ಸಿಕೊಟ್ಟಿದ್ರಿ, Datsun redi-GO, red colour vehicle, white board ಸೇಲ್ಗಿದೆ ಅಂತ.
ನಮಸ್ತೆ. ಹೌದು ಸರ್.
ಏನೈತೆ ರೀ ಮಾಡಲ್ಲು?
ಮಾಡಲ್ಲು 2016, 16ನೇ ಮಾಡಲು.
2016 ಮಾಡಲ್ ಐತ್ರಿ?
ಹೌದು ಸರ್.
ಓನರ್ ಎಷ್ಟಾಗಿದ್ರೆ ತಾವು ಗಾಡಿಗೆ?
ಇದು ಮೂರನೇ ಓನರ್ ಸರ್ ನಾನು.
ಗಾಡಿ ಯಾರು ತೊಗೊಂತಾರೆ ಅವ್ರು ನಾಲ್ಕನೇ ಓನರ್ ಆಗ್ತಾರೆ ರೀ?
ಹೌದು ಸರ್.
ರನ್ನಿಂಗ್ಲಿ ಎಷ್ಟು ಆಗೈತೆ ರೀ ಸರ್ ಕಿಲೋಮೀಟ್ರು?
ಸರ್, 74,000.
74,000 ಕಿಲೋಮೀಟ್ರ್ ಓಡಿರೋದು ಜೆನ್ಯೂನ್ ರನ್ನಿಂಗ್ ಶೋರೂಮ್ ರೆಕಾರ್ಡ್ ಐತ್ರಿ?
ಹೌದು ಸರ್. ಇಲ್ಲ ಸರ್, ಅದು ನಾನು ತೊಗೊಂಡಿದ್ದು ಅದು 3-4 ತಿಂಗಳಾಗಿದೆ.
ಹ್ಞೂ ಹ್ಞೂ
ಜಿನೈನು ಶೋರೂಮ್ ರೆಕಾರ್ಡು ನಾನು ಹೇಳಲಾರೆ.
ಓಕೆ, ಅಂದ್ರೆ ಓಕೆ ಸರ್, ಹೊರಗಡೆ ಕೂಡ ಸರ್ವಿಸ್ ಆಗಿದೆ?
ಗಾಡಿ ಜಿನೈನ್ ಆಗಿದೆ. ಹಾಂ, ಆಗಿರುತ್ತೆ ಮೋಸ್ಟ್ಲಿ.
ಓಕೆ, ಟೈರ್ ಕಂಡೀಷನ್ಸ್ ಎಲ್ಲ ಯಾವ ಥರ ಇಟ್ಟಿದ್ದೀರಾ, ಫ್ರಂಟು ಬ್ಯಾಕ್ ಸೈಡ್ ಸ್ಟೆಪ್ನಿ ಟೈರು?
ಭಾಳ ಕಂಡೀಷನಲ್ಲಿದೆ ಸರ್, ಭಾಳ ಚೆನ್ನಾಗಿದೆ. ಮೈಲೇಜ್ 21, 20 ಬರುತ್ತೆ.
ಹ್ಞೂ ಹ್ಞೂ
ಹಾಂ, ಪೆಟ್ರೋಲ್ ವರ್ಷನ್ನು.
ಓಕೆ.
ಹ್ಞೂ ಸರ್.
ಟೈರ್ ಕಂಡೀಷನ್ ಐತಲ್ಲ ರೀ ಕರೆಕ್ಟಾಗಿ ಒಂದು 50ರಿಂದ 60% ತನಕ ಐತ್ರಿ ಟೈರು?
ಹಾಂ, ಟೈರ್ ಇಲ್ಲ ಸರ್, 90-95% ಇದೆ ಸರ್.
ಹೌದಾ?
ಹೌದು ಸರ್, ಹೊಸ ಟೈರ್ಗಳು.
ಓಕೆ, ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ ಯಾವ ಥರ ಇಟ್ಟಿದ್ದೀರಾ?
ಭಾಳ ಕಂಡೀಷನ್ ಇದೆ ಸರ್, ಭಾಳ ಚೆನ್ನಾಗಿದೆ.
ಹ್ಞೂ ಹ್ಞೂ ಓಕೆ.
ಹ್ಞೂ, ಏನು ಒಂದು ಚೂರು ಇದಿಲ್ಲ. ಇಂಟೀರಿಯರ್ ಬಂದು ಏರ್ ಬ್ಯಾಗ್ ಒಂದಿದೆ.
ಓಕೆ.
ಆಮೇಲೆ ಪವರ್ ವಿಂಡೋ ಎರಡಿದೆ.
ಹಾಂ.
ಮ್ಯಾನ್ಯುಯಲ್ ಎರಡು ಹಿಂದ್ಗಡೆದು.
ಓಕೆ.
ಹಾಂ, ಈ ಥರ ಇದೆ sir.
Power steering, power window, AC work, music system ಇದೆಲ್ಲ ಕೂಡ ವರ್ಕಲ್ಲಿ ಇಟ್ಟಿದ್ದೀರಾ?
ಎಲ್ಲ ಮ್ಯೂಸಿಕ್ಕು ಎಲ್ಲ ವರ್ಕಲ್ಲಿದೆ ಸರ್, ಏನೊಂದು ರೂಪಾಯಿ ಕೆಲಸ ಇಲ್ಲ ಸರ್.
ಓಕೆ, ನಿಮ್ಮ ಕಾರ್ ಗಾಡಿಗೆ ಏರ್ ಬ್ಯಾಗ್ ಕೂಡ ಐತ್ರಿ?
ಹಾಂ, ಏರ್ ಬ್ಯಾಗ್ ಒಂದು ಏರ್ ಬ್ಯಾಗ್ ಇದೆ.
ಓಕೆ ರೀ ಸರ್, ಮೈಲೇಜ್ ಇತ್ತಲ್ಲೇ ಒಂದು 21ರ ತನಕ ಮೈಲೇಜ್ ಬರ್ತೈತಿ.
ಹ್ಞೂ,
ಫ್ಯೂಲ್ ಬಂದುಬಿಟ್ಟು ಪೆಟ್ರೋಲ್ ರೇಟ?
20, 20ಅಂತೂ 100% 21 ಸರ್, 20.
Okay, petrol rate.
Petrol sir.
Okay sir, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ FC insurance ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ ಸರ್?
ಸರ್, 31ವರೆಗೂ ಇದೆ sir.
Okay, FC okay, insurance?
Insurance just ಕಟ್ಟಿದ್ದೀನಿ sir, ಎಲ್ಲ ಒಂದು 20 ದಿವಸ ಆಗಿದೆ.
ಹೌದಾ, ಇನ್ನೂ ಒಂದು ವರ್ಷದ ತನಕ ಇನ್ಶೂರೆನ್ಸ್ ಸಿಗ್ತೈತೆ ರೀ ಗಾಡಿ ತೊಗೊಂಡ್ರೆ?
ಹಾಂ, ಆಗಸ್ಟಲ್ಲಿ ಕಟ್ಟಿದ್ದೀನಿ ಸರ್, ಆಗಸ್ಟ್ ಎಂಡಲ್ಲಿ.
ಓಕೆ ರೀ ಸರ್, ಇನ್ನು ಡೈರೆಕ್ಟ್ ರೇಟದ ವಿಷಯ ಬಂದಾಗ ಗಾಡಿಗೆ ಏನು ಕೋಟ್ ಮಾಡ್ತೀರಾ ಪ್ರೈಜು?
ಸರ್, ನಾನು 2.40 ಹೇಳ್ತೀನಿ, ಅಲ್ಲ 2.40.
ಹಾಂ.
ಸ್ವಲ್ಪ ಬಂದರೆ, ಯಾರಾದರೂ ಇಷ್ಟ ಬಿದ್ದು ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಸ್ವಲ್ಪ ಮಾರ್ಜಿನ್ ಮಾಡಿ ಕೊಡ್ತೀನಿ ಸರ್.
ಓಕೆ, ಮಾಡಲ್ ಬಂದುಬಿಟ್ಟು 2016 ಮಾಡಲು, ತಾವು ಆಲ್ರೆಡಿ ತರ್ಡ್ ಓನರ್ ಆಗಿದ್ರೆ ಗಾಡಿ ತೊಗೊಳೋರು ನಾಲ್ಕನೇ ಓನರ್ ಆಗ್ತಾರೆ ರೀ.
ಹೌದು ಸರ್, ಹೌದು.
2 ಲಕ್ಷದ ಎಷ್ಟು ಹೇಳಿದ್ರಿ?
2,40,000 ಹೇಳ್ತಾ ಇದ್ದೀನಿ.
ಓಕೆ.
ಬಂದರೆ ಸ್ವಲ್ಪ ಹೆಚ್ಚು ಕಡಿಮೆ, ಇಷ್ಟ ಬಿದ್ದು ಬಂದವ್ರಿಗೆ ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೀನಿ ಸರ್. ಗಾಡಿ ಮಾತ್ರ ಸೂಪರ್ ಕಂಡೀಷನ್.
ಹೆಚ್ಚು ಕಡಿಮೆ? ಓಕೆ, ಹೆಚ್ಚು ಕಡಿಮೆ ಆಗುತ್ತಲ್ಲ ಬಂದವ್ರಿಗೆ?
ಹೌದು ಸರ್, ಹೌದು ಸರ್.
ಗಾಡಿ ಇರೋಂಥ ಲೊಕೇಶನ್ ರೀ?
ನಂದಗುಡಿ, ಹೊಸಕೋಟೆ ತಾಲೂಕು, ಬೆಂಗಳೂರು ರೂರಲ್ ಡಿಸ್ಟಿಕ್ಟು.
ಓಕೆ, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಇದೆ ಸರ್.
ಅಪ್ಡೇಟ್ ಮಾಡಿರ್ತೀನಿ ನೋಡಿ, ನಮ್ಮ ಕಡೆಯಿಂದ ಬಂದವ್ರಿಗೆ ಆದಷ್ಟು ನೋಡ್ಕೊಳ್ಳೋ ಪ್ರಯತ್ನ ಮಾಡಿ. ಗಾಡಿ ತೊಗೊಂಡ್ರೆ ಏನೋ ಒಂದು ರೂಪಾಯಿ ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲ, ಆರಾಮಾಗಿ ಓಡಿಸ್ಕೋಬೋದಲ್ಲ?
ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್. ಹೌದು ಸರ್, ಏನಾದರೂ ₹1 ಅವ್ರ ಕೆಲಸ ಅಂತ ಯಾರಾದರೂ ಹೇಳಿಬಿಟ್ರೆ ಫ್ರೀ ಕೊಟ್ಬಿಡ್ತೀನಿ ಗಾಡಿ.
ಹ್ಞೂ.
ಆ ಥರ ಇದೆ ಕಂಡೀಷನ್.
ಓಕೆ ಸರ್, ಅಪ್ಡೇಟ್ ಮಾಡಿರ್ತೀನಿ ನೋಡ್ಕೊಡಿ.
ಹ್ಞೂ, ಸರಿ ಸರ್.
Thank you.